ನಾವಿವತ್ತು ಅಮೆರಿಕದ ಕೆಂಟುಕಿ ಮನೆಯೊಂದರ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ವಿಚಿತ್ರ ಆಕೃತಿಯೊಂದನ್ನು ತೋರಿಸ್ತೀವಿ, ಬನ್ನಿ. ಇದು ದೆವ್ವನ, ಅನ್ಯಗ್ರಹ ಜೀವಿನ ಅಥವಾ ಪ್ರಾಣಿನ ಅನ್ನೋದೇ ಎಲ್ಲರಲ್ಲೂ ಕಾಡ್ತಿರುವ ಒಂದು ಪ್ರಶ್ನೆ. ಹಾಗಾದ್ರೆ ಈ ಭೂಮಿಯಲ್ಲಿ ನಿಜವಾಗ್ಲೂ ದೆವ್ವ ಅನ್ನೋದಿದೆಯಾ? ಈ ಪ್ರಶ್ನೆ ಮಾತ್ರ ತುಂಬಾ ಹಳೇದು, ಆದ್ರೆ ಉತ್ತರ ಮಾತ್ರ ಇವತ್ತಿಗೂ ಕೂಡ ಸ್ಪಷ್ಟವಾಗಿ ಸಿಕ್ಕಿಲ್ಲ. ದೆವ್ವ ಮತ್ತು ಅನ್ಯಗ್ರಹ ಜೀವಿಗಳ ಭಯ ಅನ್ನೋದು ಇಲ್ಲಿವರೆಗೂ ಯಾವ ದೇಶವನ್ನು ಕೂಡ ಬಿಟ್ಟಿಲ್ಲ. ಸಾಕಷ್ಟು ದೇಶಗಳಲ್ಲಿ ದೆವ್ವಗಳ ಅಸ್ತಿತ್ವದ ಬಗ್ಗೆ ನಂಬಿಕೆ ಇದೆ. ಪ್ಯಾರಾನಾರ್ಮಲ್ ಎಕ್ಸ್ಪರ್ಟ್ಗಳು ಕೂಡ ದೆವ್ವಗಳ ಶೋಧನೆ ನಡೆಸಿ ಅವುಗಳ ಜೊತೆ ಮಾತುಕತೆ ನಡೆಸಿರುವುದನ್ನು ನೀವು ಸಾಕಷ್ಟು ದೃಶ್ಯಗಳಲ್ಲಿ ನೋಡಿರಬಹುದು. ಅಂದ್ರೆ ಸದಾಕಾಲಕ್ಕೂ ಕೂಡ ಇಂಥದ್ದೊಂದು ಭಯ ಇದ್ದೇ ಇರುತ್ತೆ ಎನ್ನುವುದು ಸತ್ಯವಾಗಿದೆ. ಇದರ ನಡುವೆಯೂ ಆಗೊಮ್ಮೆ ಈಗೊಮ್ಮೆ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗುವಂತಹ ದೆವ್ವ ಮತ್ತು ವಿಚಿತ್ರಾಕೃತಿಗಳ ದೃಶ್ಯಗಳ ಚರ್ಚೆಯು ಮನಸ್ಸಲ್ಲಿ ಭಯವನ್ನು ಉಂಟು ಮಾಡುತ್ತದೆ. ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ಅಮೆರಿಕದ ಮನೆಯೊಂದರಲ್ಲಿ ಸೆರೆಯಾಗಿರುವಂತಹ ದೃಶ್ಯವನ್ನು ನೋಡ್ಕೊಬರೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಈ ದೃಶ್ಯದಲ್ಲಿ ಬಿಳಿ ಬಣ್ಣದ ತೆಳ್ಳನೆಯ ಬೆನ್ನು ಬಾಗಿರುವಂತಹ ವಿಚಿತ್ರ ಆಕೃತಿಯೊಂದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೆಲ್ಲನೆ ನಡ್ಕೊಂಡು ಹೋಗ್ತಾ ಇದೆ. ಇದನ್ನು ಕಂಡಂತಹ ಸಾಕಷ್ಟು ಮಂದಿ ಇದು ಅತಿಮಾನುಷ ಶಕ್ತಿ, ದೆವ್ವ, ಅನ್ಯಗ್ರಹ ಜೀವಿ ಎಂದೆಲ್ಲ ಅಭಿಪ್ರಾಯಪಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಇದರ ಬಗ್ಗೆ ಸ್ಪಷ್ಟತೆ ಸಿಕ್ಕಿಲ್ಲ.